ಸಂದರ್ಭದಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಕಾರಣ ಸಚಿವರು ಬರಲಿಕ್ಕೆ ಸ್ವಲ್ಪ late ಆದ್ರಿಂದ.
Bus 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 ಲೇ ಅಡ್ಡ ಬರ್ ಮೇಡಮ್ ಮೇಡಮ್
ಈ ಒಂದು ಉತ್ತರ ಕನ್ನಡದ ಒಂದು ಅತ್ಯಂತ ಶ್ರೇಷ್ಠವಾದಂತಹ ಅಡಿಕೆ ತಮಗೆಲ್ಲ ಗೊತ್ತಿದ್ದ ಹಾಗೆ ಈ ಒಂದು ಏನು ಆ, ಹಿಂಗಾರ ಅಂತಾರೆ, ದೇವರಿಗೆ ಆ, ಕೊಡುವಂಥದ್ದು ಬಹಳ ಅತ್ಯಂತ ಪವಿತ್ರವಾದಂತಹ ಒಂದು ಕ್ಷಣದಲ್ಲಿ ನಾವಿದ್ದೇವೆ. ಈ ಒಂದು ಆ, ಹಿಂಗಾರವನ್ನ ಆ, ಉದ್ಘಾಟನೆ ಮಾಡುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ ನಮ್ಮ ಎಚ್ ಕೆ ಪಾಟೀಲ್ ಅವರು, ಮಹಾದೇವಪ್ಪನವರು, ಜೊತೆಗೆ ನಮ್ಮ ಎಚ್ ಸಿ ನಾಗಮೋಹನ್ ದಾಸ್ ಅವರು ಹಾಗೂ ರವೀಂದ್ರ ನಾಯಕರವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಹಾಗಾಗಿ ಎಲ್ಲ ಸಂಘದ ಪರವಾಗಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಎಲ್ಲರನ್ನ ಅತ್ಯಂತ ತುಂಬ ಹೃದಯದಿಂದ ಅವರನ್ನ ಅಭಿನಂದಿಸ್ತೇನೆ.
sir sir Revanna sir, Revanna sir, sir Revanna sir. Sir ಈ ಕಡೆ ಸರ್ ಸರ್.
ಕಾರ್ಯಕ್ರಮದಲ್ಲಿ ಆ, ಗೌರವಯುತವಾಗಿ ರವೀಂದ್ರ ನಾಯಕರವರು ಸ್ವಾಗತಿಸ್ತಾ ಸಾಲು ಹೊದಿಸಿ ಅವರನ್ನ ಆ, ಸರಳವಾದಂತಹ ಒಂದು ಸನ್ಮಾನಕ್ಕೆ ನಾವೆಲ್ಲ ಅಣಿಯಾಗ್ತಾ ಇದ್ದೇವೆ.
ಅನಂತ್ ಅನಂತ್ ನಾಯಕ್ ಅವರೇ, ಅನ ಅನಂತ್ ಅನಂತ್ ನಾಯಕ್ ಅವರೇ.
ಹಾಗಾಗಿ ಆ, ಏನು ಉತ್ತರ ಕನ್ನಡದ ಜೇನುತುಪ್ಪ ಅಂತಂದ್ರೆ ಬಹಳ ಆ, ಶ್ರೇಷ್ಠವಾದದ್ದು. ಆ ಜೇನುತುಪ್ಪನ ಕೂಡ ಅವರಿಗೆ ಕಾಣಿಕೆಯಾಗಿ ನೀಡ್ತಾ ಇದ್ದೀವಿ. ಸಂಘಟನೆ ಪರವಾಗಿ ಎಲ್ರಿಗೂ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ.
ಸರ್ ಸರ್ ಈ ಕಡೆ ಸರ್. ಸರ್ ಹಾಗೆ ಒಂದು ಮನವಿ ಪತ್ರ ಕೊಟ್ಬಿಡಿ ಸರ್. ಅನಂತ್ ನಾಯಕ್ ಅವರೇ, ಮನವಿ ಪತ್ರ ಸ್ವಲ್ಪ ಇಟ್ಕೊಳ್ಳಿ.
ಈಗ ಸಭೆಯನ್ನು ಉದ್ದೇಶಿಸಿ ಅತ್ಯಂತ ತುಂಬ ಹೃದಯದಿಂದ ಅವರನ್ನ ಸ್ವಾಗತಿಸ್ತಾ ಇದ್ದೇನೆ. ಅವರಿಗೆ ಅತ್ಯಂತ ತುಂಬ ಹೃದಯದ ಒಂದು ಸ್ವಾಗತ. ಈ ಸಂದರ್ಭದಲ್ಲಿ ಅವರಿಗೆ ಆ, ಆ, ಗೌರವಯುತವಾದಂತಹ ಒಂದು ಸನ್ಮಾನ ಜೊತೆಗೆ ಅಡಿಕೆಯ ಹಾರವನ್ನು ಹಾಕುವುದರ ಜೊತೆಗೆ ಅವರನ್ನ ಗೌರವಿಸ್ತಾ ಇದ್ದೇವೆ.
ಅನಂತ್ ನಾಯಕ್ ಅವ್ರು ಇಲ್ಲಿ ನೋಡ್ಬೇಕು, ಅನಂತ್ ನಾಯಕ್ ಅವ್ರೆ.
ಜೊತೆಗೆ ಉತ್ತರ ಕನ್ನಡದ ಈ ಜೇನುತುಪ್ಪವನ್ನು ಅವರಿಗೆ ಕಾಣಿಕೆಯಾಗಿ ನೀಡ್ತಾ ಇದ್ದೇವೆ.
ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಇಲ್ಲಿ ನೋಡಿ ಸರ್.
ಸಮಾಜ ಅವರನ್ನ ಸ್ವಾಗತಿಸ್ತಾ ಇದ್ದೇನೆ. ಎಚ್ ಕೆ ಪಾಟೀಲರಿಗೆ ಒಂದು ಗೌರವಪೂರ್ವಕವಾದಂತಹ ಸಣ್ಣ ಸನ್ಮಾನ ಎಲ್ಲರ ಪರವಾಗಿ, ನಮ್ಮ ನಾಡಿನಾದ್ಯಂತ ಬಂದಿರುವಂತಹ ಎಲ್ಲ ಹೋರಾಟಗಾರರ ಪರವಾಗಿ ಅವರನ್ನ ಅತ್ಯಂತ ತುಂಬು ಹೃದಯದಿಂದ ಅವರನ್ನ ಆ, ಗೌರವಿಸ್ತಾ ಇದ್ದೇವೆ.
ಅಣ್ಣ, ಹಿಂದೆ ಬಣ ನೀನು, ಹಿಂದೆ ಬಣ ನೀನು. ಸರ್, ಹಿಂದೆ ಬನ್ನಿ ಅಣ್ಣ, ಅಡ್ಡ ಬರ್ಬೇಡ ಅಣ್ಣ.
ಈ ಒಂದು ಅಡಿಕೆ ಹಾರವನ್ನ ಹಾಕಿ ಅವರನ್ನ ಗೌರವಿಸ್ತಾ ಇದ್ದೇವೆ. ಜೊತೆಗೆ ಆ, ಜೇನುತುಪ್ಪ, ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಮಲೆನಾಡಿನ ಅತ್ಯಂತ ಆ, ಒಂದು ಕೊಡುಗೆ ಆ, ಜೇನುತುಪ್ಪ, ಹನಿ ಅಂತ ನಾವೇನು ಕರಿತೇವೋ ಅದನ್ನ ಅವರಿಗೆ ಆ, ನೀಡ್ತಾ ಇದ್ದಾರೆ.
ಸರ್, ಸರ್, ಈ ಕಡೆ ಸರ್, ಸರ್. ಅಣ್ಣ, ಕೈ ಕೈ ತೆಗಿ ಅಣ್ಣ, ಕೈ ತೆಗಿ.
ಜೊತೆಗೆ ಇಂಥ ಒಂದು ಆ, ಮಹತ್ವಪೂರ್ಣವಾದಂತಹ ಒಂದು ಕಾರ್ಯಕ್ರಮ ಈ ವೇದಿಕೆಯಲ್ಲಿ ಏ, ನಡೀತಾ ಇದೆ.
ಸರ್, ಸ್ವಲ್ಪ ಹತ್ರ ಸರ್, ಸ್ವಲ್ಪ ಹತ್ರ.
ರವೀಂದ್ರ ನಾಯಕರ ಆದಿಯಾಗಿ ಎಲ್ಲ ಸಂಘಟನೆಕಾರರು ಎಚ್ ಕೆ ಪಾಟೀಲರನ್ನ, ಹಿರಿಯರಾದಂತಹ ಎಚ್ ಕೆ ಪಾಟೀಲರನ್ನ ಅತ್ಯಂತ ತುಂಬು ಹೃದಯದಿಂದ ಅವರನ್ನ ಗೌರವಿಸಿದ್ದಾರೆ.
ಸರ್, ಸ್ವಲ್ಪ ಹತ್ರ ಬನ್ನಿ ಸರ್, ಸ್ವಲ್ಪ ಹತ್ರ. Okay sir, thank you sir, thank you.
ಭೂಮಿ ಹಕ್ಕು ಹೋರಾಟಕ್ಕೋಸ್ಕರ ಒಂದು ವೇದಿಕೆಯನ್ನ ಸ್ಥಾಪನೆ ಮಾಡಿ ನಮ್ಮ ವಕೀಲ್ ನಾಯಕರಿದ್ದಾರೆ. ಆ? Ravindra Naik is very good friend of ನನ್ನ ಆತ್ಮೀಯ ಸ್ನೇಹಿತರು. ನಮ್ಮ ಸಿ ಎಮ್ಗೂ ಆಪ್ತರು, ನಮ್ಮ ಎಚ್ ಕೆ ಪಾಟೀಲ್ರು ಆಪ್ತರು. ಜೊತೆಗೆ ನ್ಯಾಯಮೂರ್ತಿಗಳು ಅವರು ರಿಟೈರ್ಡ್ ಆದಮೇಲೆ ನ್ಯಾಯಾಲಯದಲ್ಲಿ ತೀರ್ಪು ಕೊಡೋದಕ್ಕಿಂತ ಹೆಚ್ಚು ಸಕ್ರಿಯವಾಗಿ ಧ್ವನಿ ಇಲ್ಲದ ಜನರಿಗೆ, ನ್ಯಾಯದಿಂದ ವಂಚಿತರಾಗಿರೋರಿಗೆ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದಲ್ಲಿ ಜಾಗೃತಿ ಮೂಡಿಸಿ ಹೊಸ ತಲೆಮಾರಿನ ಪೀಳಿಗೆಯನ್ನು ಸಿದ್ಧ ಮಾಡ್ತಕ್ಕಂಥ ಅತ್ಯಂತ ಪ್ರಮುಖವಾದಂಥ ರಾಷ್ಟ್ರೀಯ ಜವಾಬ್ದಾರಿ ನಿರ್ವಹಿಸ್ತಾ ಇರ್ತಕ್ಕಂಥ ಜಸ್ಟಿಸ್ ನಾಗಮೋಹನ್ ದಾಸ್ನವರಿದ್ದಾರೆ. ಮತ್ತು ಸದಾಕಾಲ ಕಾನೂನು, ನ್ಯಾಯ ಮತ್ತು ಉತ್ತಮ ಆಡಳಿತ ಬಗ್ಗೆ ಸಕ್ರಿಯವಾಗಿ ಸಾರ್ವಜನಿಕ ಜೀವನದಲ್ಲಿ ಸುಮಾರು ನಲವತ್ತು ವರ್ಷ ಸೇವೆಯನ್ನು ಮಾಡಿ ಈಗ ಮತ್ತೆ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾಗಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರು ಆದಂಥ ಎಚ್ ಕೆ ಪಾಟೀಲ್ ಇದ್ದಾರೆ. ಮತ್ತು ನಮ್ಮ ಮಾಜಿ ಸಚಿವರು ರೇವಣ್ಣವರಿದ್ದಾರೆ. ಆಮೇಲೆ ನಮ್ಮ ವಕೀಲರು ಅನಂತ್ ಅನಂತ್ ನಾಯ್ಕ್ ಇದ್ದಾರೆ. ಮತ್ತು ಮೇಡಮ್ ಇದ್ದಾರಲ್ಲ, ಲೇಡೀಸು ಅಮ್ಮ ಅವರಿದ್ದಾರೆ. ಸರೋಜಿನಿ ಭಟ್ಟಮ್ಮ ಅವರಿದ್ದಾರೆ. ಹೇಳಪ್ಪ, ಇದನ್ನ ಮುಟ್ಟೋದ್ರವರು ಹಾಂ ಎಲ್ಲಪ್ಪ ನೀವ ನೋಡಿ, ನಿನ್ನ ಹೆಸರು ನೀನು ಹೇಳ್ಕೊತಿದೆಯಲ್ಲ. ಹಾಂ, ಓಕೆ. ಮತ್ತು ಇನ್ನಿತರ ಮುಖಂಡರೆಲ್ಲ ಇದ್ದೀರಿ. ಆ?
ಓಹೋ, ಓಕೆ ಓಕೆ ಅಲ್ಲಪ್ಪ, ಅಲ್ಬಾರಿ ಸಮುದಾಯದವರು ಈಗಾಗಲೇ ಮೂವತ್ತು ವರ್ಷದಿಂದ ಹೋರಾಟನ ಮಾಡ ಮಾಡ್ತಾ ಬಂದಿದ್ದೀರಿ ನೀವು. ನೀವೆಲ್ಲರೂ ನಾವೆಲ್ಲರೂ ಭಾರತದ ಮೂಲ ನಿವಾಸಿಗಳು, ಭಾರತದ ಮೂಲ ನಿವಾಸಿಗಳು, ನಾಗರಿಕತೆ ಬರೋಕ್ಕಿಂತ ಮೊದಲೇ ದೇಶದಲ್ಲಿ ವಾಸ ಮಾಡಿದವರು. ಸಿಂಧೂ ನದಿಯ ಪ್ರಾಂತ್ಯದಲ್ಲಿ ವಾಸ ಮಾಡಿ ಸಿಂಧೂ ನದಿಯ ಉಚ್ಚಾರಣೆ ಮೂಲಕ ಬ್ರಿಟಿಷರು ಹಿಂದೂ ಅಂತ ಕರೆಸ್ಕೊಂಡು ದೇಶ ಇದು. ಸೊ ಆ ಥರ ಒಂದು ಚರಿತ್ರೆಯನ್ನು ಹೊಂದಿರತಕ್ಕಂಥ ಈ ಒಂದು ಆದಿವಾಸಿಗಳು, ಮೂಲ ನಿವಾಸಿಗಳು, S C S T backward ಸಮುದಾಯಗಳಿಗೆ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅವಕಾಶ ಕೊಡೋದಿಲ್ಲ, ಅದಕ್ಕೆ ಕೊಡೋದಿಲ್ಲ. ಆದರೆ ಒಂದು ಅರಣ್ಯ ಕಾಯ್ದೆಯನ್ನು ಜಾರಿ ತಂದಿದ್ದಾರೆ. ಸುಮಾರು ನಲವತ್ತು ನಲವತ್ತೆರಡು ಕಂಡೀಷನ್ಗಳನ್ನ ಹಾಕಿದ್ದಾರೆ. ಸ್ವತಃ ನಾನು ಮತ್ತು ಮುಖ್ಯಮಂತ್ರಿಗಳು ಮೈಸೂರು ಜಿಲ್ಲೆಯಲ್ಲಿ ಪ್ರವಾಸ ಮಾಡಿ ಅರಣ್ಯವಾಸಿಗಳ ಜೊತೆಗೆ ಕನಿಷ್ಠ ನಾಲ್ಕೈದು ಗಂಟೆ ಕೂತು ಚರ್ಚೆ ಮಾಡಿ ಅವರ ಸಮಸ್ಯೆಗಳನ್ನು ತಿಳ್ಕೊಂಡು ಸ್ವತಃ ಮುಖ್ಯಮಂತ್ರಿಗಳ ನಾನು ಅರಣ್ಯ ಸಚಿವರ ಜೊತೆಗೆ ಇತರ ಇಲಾಖೆಗಳ ಜೊತೆಗೆ ನಾನು ಮೀಟಿಂಗ್ ಮಾಡ್ತೀನಿ, ಅವರ ಸಮಸ್ಯೆನ ಬಗೆಹರಿಸ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಅವರು ಉಳ್ತಾ ಇದ್ದಾರೆ ಎರಡು ಎಕರೆ ಮೂರು ಎಕರೆನಲ್ಲಿ ಅರಣ್ಯಕ್ಕೆ ಎರಡು ಕುಂಟೆ ಜಮೀನು ಕೊಟ್ಟಿದ್ದಾರೆ. ಎರಡು ಕುಂಟೆನಲ್ಲಿ ಏನು ಬೆಳೆಯೋದು? ಹಲೋ, ಎರಡು ಕುಂಟೆನಲ್ಲಿ ಮನೆ ಇದೆ, ವಿದ್ಯುತ್ ಶಕ್ತಿ ಕೊಡಲ್ಲ ಅಂತ ಹೇಳ್ತಾರೆ. ಮನೆ ವಿದ್ಯುತ್ ಶಕ್ತಿ ಎರಡು ಇದೆ, ನೀರು ಕೊಡಲ್ಲ ಅಂತ ಹೇಳ್ತಾರೆ. ಸೈಟ್ ಕೊಟ್ಟಿದ್ದಾರೆ, ಮನೆ ಕಟ್ಟಕ್ ಬಿಡಲ್ಲ ಅಂತ ಹೇಳ್ತಿದ್ದಾರೆ. ಈ ತರದ ಸಮಸ್ಯೆಗಳು ಅರಣ್ಯವಾಸಿಗಳ ಜೀವನದಲ್ಲಿ ನಡೀತಾ ಇದೆ. ಇದಕ್ಕೆ ಕಾಯ್ದೆಯನ್ನು ಮುಂದೆ ತಂದು ಜನರಿಗೆ ತೊಂದರೆ ಕೊಡ್ತಕ್ಕಂಥ ಪ್ರಯತ್ನಗಳು ಕೆಲವು ವೆಸ್ಟೆಡ್ ಇಂಟ್ರೆಸ್ಟ್ ಇಂದ ನಡೀತ, ಸರ್ಕಾರದಿಂದ ಅಲ್ಲ. ಈ ವಿಷಯಗಳನ್ನು ಸ್ವತಃ.